ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಮಾನವೀಯ ಗುಣಗಳುಳ್ಳ ಸಮಾಜ ಸೇವಕರಾದ ಎನ್ ವಡ್ಡಹಳ್ಳಿ ತ್ರಿವೇಣಿ ವೆಂಕಟರಮಣಪ್ಪ ಅವರಿಗೆ ಗೌರವ ಡಾಕ್ಟರೇಟ್. ಮುಳಬಾಗಿಲು ತಾಲೂಕಿಗೆ ಹೆಮ್ಮೆಯ ಸಂಗತಿ. ಸಮಾಜ ಸೇವಕರು, ಮುಳಬಾಗಿಲು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಆವಣಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಹಾಲಿ ಅಧ್ಯಕ್ಷರಾಗಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಗ್ರಾಮದ ಎನ್ ತ್ರಿವೇಣಿ ವೆಂಕಟರಮಣಪ್ಪ ಅವರ ಅಪಾರ ಸೇವೆಯನ್ನ ಗುರುತಿಸಿ ಏಷಿಯನ್ ಅಕಾಡೆಮಿಕ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯವರು ತಮಿಳುನಾಡಿನ ಹೊಸೂರು ನಗರದಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನ ಕೊಟ್ಟು ಗೌರವಿಸಿದ್ದಾರೆ. ಎನ್ ತ್ರಿವೇಣಿ ವೆಂಕಟರಮಣಪ್ಪ ಅವರು ಎನ್ ವಡ್ಡಹಳ್ಳಿ ಟೊಮೆಟೊ ಮಾರುಕಟ್ಟೆ ಮಂಡಿ ಮಾಲೀಕರ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟರಮಣಪ್ಪ ಅವರ ಧರ್ಮಪತ್ನಿ. ಡಾಕ್ಟರ್ ತ್ರಿವೇಣಿ ಅವರು ಶಾಲಾ ಮಕ್ಕಳ ಶಿಕ್ಷಣಕ್ಕಾಗಿ ಹತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಕಾರಣವಾಗಿದ್ದಾರೆ. ದೇವಾಲಯಗಳ ಅಭಿವೃದ್ಧಿಗೆ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ನೀಡಿ ಬಡವರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಮಾನವೀಯ ಗುಣಗಳನ್ನು ಹೊಂದಿರುವ ಎನ್ ತ್ರಿವೇಣಿ ವೆಂಕಟರಮಣಪ್ಪ ಅವರಿಗೆ ಗೌರವ ಡಾಕ್ಟರೇಟ್ ದೊರೆತಿರುವುದು ಮುಳಬಾಗಿಲು ತಾಲೂಕು ಹಾಗೂ ಕೋಲಾರ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಡಾಕ್ಟರ್ ತ್ರಿವೇಣಿ ಅವರು ಹೆಚ್ಚು ಹೆಚ್ಚು ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿ ಎಂದು ಪಂಚ್ ಟಿವಿ ತಂಡ ಹಾರೈಸುತ್ತದೆ. ಗೌರವ ಡಾಕ್ಟರೇಟ್ ಪದವಿಯನ್ನ ಸ್ವೀಕರಿಸಿದ ಸಂದರ್ಭದಲ್ಲಿ ಪಂಚ್ ಟಿವಿ ತಂಡವು ಡಾಕ್ಟರ್ ಎನ್ ತ್ರಿವೇಣಿ ಅವರನ್ನ ಭೇಟಿ ಮಾಡಿದಾಗ ಅವರ ಮನದಾಳದ ಮಾತುಗಳೇನು, ಬನ್ನಿ ಸ್ನೇಹಿತರೆ ಕೇಳೋಣ.
ಪಂಚ ಅಕಾಡೆಮಿಯಿಂದ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತ್ರಿವೇಣಿ ವೆಂಕಟ ರಮಣಪ್ಪ, ತ್ರಿವೇಣಿ ವೆಂಕಟರಮಣಪ್ಪ ಅವರು, ಸುಶೀಲ ಸುಶೀಲಾ ಹಟ್ಟಿಯವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬನ್ನಿ. ಯಲ್ಲಪ್ಪ ಜಿ ಬಡಿಗೇರ್, ಯಲ್ಲಪ್ಪ ಜಿ ಬಡಿಗೇರ್ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬನ್ನಿ. ಶಿವಶೆಟ್ಟಿ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬನ್ನಿ. ಅಶೋಕ್ ಮುತ್ತಪ್ಪ ಕಾಯಿ ದಯವಿಟ್ಟು ಶಿವಶೆಟ್ಟಿ ಶಿವಶೆಟ್ಟಿ ಅವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬಂದು ವೇದಿಕೆ ಮೇಲೆ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಬೇಕು.
ಈ ಗೌರವ ಡಾಕ್ಟ್ರೇಟ್ ಬಂದಿದೆಯಲ್ಲ, ಈ ಸಂದರ್ಭದಲ್ಲಿ ತಮ್ಗೆ ಏನು ಅನಿಸ್ತಾ ಇದೆ ಅದು ಹೇಳಿ.
ನನ್ನ ಹೆಸರು ತ್ರಿವೇಣಮ್ಮ ವೆಂಕಟರಮಣಪ್ಪ ಅಂತ.
ಎನ್ ವಡ್ಡಹಳ್ಳಿ, ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್. ಇವಾಗ ಡಾಕ್ಟ್ರೇಟ್ ಪದವಿ ಬಂದಿರುವುದಕ್ಕೆ ತುಂಬ ಸಂತೋಷವಾಗ್ತಿದೆ. ಏನಂದರೆ ಡಾಕ್ಟ್ರೇಟ್ ಪದವಿ ಸುಮ್ಮನೆ ಬರಲ್ಲ. ನಾವು ಮಾಡಿದಷ್ಟು ಒಳ್ಳೆಯ ಕೆಲಸ ಕಾರ್ಯ ಅಗ್ರಿಕಲ್ಚರಲ್ಲಾಗಲಿ, ಪೊಲಿಟಿಕಲಲ್ಲಾಗಲಿ, ಇಲ್ಲ ಸಮಾಜ ಸೇವೆಯಲ್ಲಾಗಲಿ, ಏನೋ ನಮ್ಮ ಕೈಯಲ್ಲಾದಷ್ಟು ನಾ ನಮ್ಮ ತಕ್ಕ ಮಟ್ಟಿಗೆ ನಾವು ಸಹಾಯ ಮಾಡೋದ್ರಲ್ಲಿ ನಮಗೊಂದು ತೃಪ್ತಿಕರ ಇರುತ್ತೆ. ಯಾರೋ ಏನೋ ಅಂದ್ಕೊಳ್ತಾರಂತ ಮಾಡುವುದಲ್ಲ, ನಮ್ಮ ತೃಪ್ತಿಕರಕ್ಕಾಗಿ ನಾವು ಮಾಡಬೇಕು. ಅದಕ್ಕಾಗಿ ನಾನು ನಮ್ಮವರು ನಮ್ಮ ನನ್ನ ಬೆನ್ನ ಹಿಂದೆ ನಮ್ಮವರು ಇದ್ದಿದ್ದಕ್ಕೆ ಅವರ ಪ್ರತಿಫಲ ಕೂಡ ಇದರಲ್ಲಿದೆ. ನಾವಿಬ್ಬರು ಒಟ್ಟಿಗೆ ಸೇರಿ ಎಲ್ಲ ಇದರಲ್ಲೂ ಪಾಲ್ಗೊಂಡು ಮಾಡ್ತಿದ್ದೀವಿ. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತಾ ಇದ್ದೀವಿ. ಏನೋ ನಾ ಬಡಬಗ್ಗರಿಗಾಗಲಿ ಇಲ್ಲ ದೇವಸ್ಥಾನಗಳಿಗಾಗಲಿ ಎಲ್ಲ ನಮ್ಮ ಕೈಲಾದಷ್ಟು ನಾವು ದುಡಿದರಲ್ಲಿ ಏನೋ ಒಂದಿಷ್ಟು ಹೆಲ್ಪ್ ಮಾಡೋ ಪಾಲು ಕೊಡೋದು ನಮ್ಮ ಕರ್ತವ್ಯ ಅಂತ ಮಾಡಿಕೊಂಡು ನಾವು ಮಾಡ್ತಾ ಇದ್ದೀವಿ.
ಪಾಲು.
ನಮ್ಮನ್ನು ಒಳ್ಳೆ ಎಲ್ಲಿ ಆರಿಸ್ಕೊಂಡು ಒಳ್ಳೆ ಕೆಲಸ ಕಾರ್ಯ ಎಲ್ಲಿ ಮಾಡ್ತಾ ಇದ್ದಾರೆ ಅಂತೇಳಿ ಎಲ್ಲ ಗುರುತಿಸಿ ತಿಳಿದು ನಮಗೆ ಕೊಟ್ಟಿರುವಂಥ ಪದವಿ ಇದು, ಗೌರವ ಪದವಿ ಕೊಟ್ಟಿದ್ದಾರೆ. ಅದನ್ನು ನಾವು ಉಳಿಸ್ಕೊಂಡು ನಡೆಯೋದು ನಮ್ಮ ಕರ್ತವ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಕೊತ್ತೂರು ಮಂಜುನಾಥ್ ಅವರು ಎಷ್ಟೋ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರಷ್ಟು ಮಾಡೋದು ನಮ್ಮ ಕೈಲಾಗದಿದ್ರು ಏನೋ ಒಂದಷ್ಟು ನಾವು ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮಕ್ಕಿಂತ ಹೆಚ್ಚಿಗೆ ಮಾಡೋರು ಇದ್ದಾರೆ, ಅದರಲ್ಲಿ ನಮ್ಮದು ಸ ಪಾಲು ಸ್ವಲ್ಪ ಅಂತ ಮಾಡ್ತಾ ಇದ್ದೀವಿ. ಅದನ್ನು ಗುರುತಿಸಿ ನಮಗೆ ಈ ಡಾಕ್ಟರೇಟ್ ಯೂನಿವರ್ಸಿಟಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ. ಇದನ್ನು ಅವರು ತಿಳಿದು ನಮ್ಮನ್ನು ಆರಿಸಿ ನಮಗೆ ಈ ಪದವಿ ಕೊಟ್ಟಿದ್ದಾರೆ. ಅವರು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ. ರಾಜಕೀಯವಾಗಿ ಬೆಳ್ಕೊಂಡು ಹೋದ್ರು ಕೂಡ ಸಮಾಜ ಸೇವೆಯಲ್ಲೂ ನಾವು ಮುಂದುವರೆದು ನಮ್ಮ ಕೈಯಲ್ಲಾದಷ್ಟು ಏನೋ ಸ್ಕೂಲ್ಗಳಿಗಾಗಲಿ ಮಕ್ಕಳಿಗಾಗಲಿ ಏನೋ ಒಂದಷ್ಟು ನಾವು ಪ್ರೈಸಸ್ ಆಗಲಿ, ಇಲ್ಲ ಅವರಿಗೆ ಸ್ಕೂಲ್ ಬಗ್ಗೆ ಏನ ಬೇಕಂದಾಗ ಕೊಡ್ಸೋದಾಗ್ಲಿ, ಬಡವರಿಗಾಗ್ಲಿ ಏನೋ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಮೇರೆಗೆ ನಮ್ಮ ಕೈಲಾದಷ್ಟು ಇನ್ನ ಮುಂದುವರ್ಸ್ಕೊಂಡು ಮುಂದಿನ ದಿನಗಳಲ್ಲೂ ಒಳ್ಳೆ ಮಾರ್ಗದಲ್ಲಿ ನೋಡ್ಕೊಂಡು ಹೋಗ್ತೀವಿ. ನಮಗೆ ಸಹಕರಿಸಿದಂತ ನಮ್ಮ ಯಜಮಾನರಾದಂತಹ ಪಿ ವೆಂಕಟರಮಣಪ್ಪನವರು, ಅವರು ನಮ್ಮ ನನಗೆ ತುಂಬಾ ಪ್ರೋತ್ಸಾಹ ಕೊಟ್ಟು ಹೆಣ್ಣು ಮನೆಯಲ್ಲೇ ಮನೆಗೆ ಸೀಮಿತವಾಗದಂತೆ ಆ ಹೊರಗೆ ಬಿಟ್ಟು ಪ್ರಪಂಚ ಹೆಂಗಸರಿಗೆ ಕೊಟ್ಟಿದ್ದು ಗೌರವ ಹೆಂಗಸರಿಗೆ ಇರ್ಬೇಕಂತೇಳಿ ಅವರು ನಮ್ಗೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ.
ಅಣ್ಣವರು.
ಅವರು ಇದ್ದಿದ್ದಕ್ಕೆ ನಾವೆಲ್ಲ ಈಗ ಬಂದು ಆಚೆ ಕಡೆ ಬಂದು ಓಡಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ. ವರೆಗೂ ಅವರು ತುಂಬಾ ನನಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಬೆನ್ನು ಹಿಂದೆ ಅವರು ಇದ್ದು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾವು ಮುಂದ್ಗಡೆ ಬಂದು ಆ ಹೆಂಗಸು ಹೊರಗೆ ಪ್ರಪಂಚಕ್ಕೆ ಬರಬೇಕು ಅಂತ ದಾರಿ ತೋರಿಸಿದ್ದಾರೆ. ಅವರು ತುಂಬಾ ಧನ್ಯವಾದಗಳನ್ನು ಅರ್ಪಿಸುತ್ತಿದೆ. ಈ ಗೌರವ ಡಾಕ್ಟರೇಟ್ ಬರ್ಲಿಕ್ಕೆ ಅವ್ರ ಸಹಕಾರ ತುಂಬಾ ಇದೆ. ನಮ್ಮ ನನ್ನ ಬೆಂದು ಬೆನ್ನ ಹಿಂದ್ಗಡೆ ಇದ್ದು ಅವರು ನನಗೆ ಪ್ರೋತ್ಸಾಹ ಕೊಟ್ಟು ನಿಮ್ಮ ಜವಾಬ್ದಾರಿ ನೀವು ಮಾಡ್ರಿ ಅಂತ ನನಗೆ ದಾರಿ ತೋರಿಸಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೀನಿ.